ನಾನು ಎಸ್ ಎಸ್ ಎಲ್ ಸಿ ಓದ್ತಿರ್ಬೇಕಾದ್ರೆ ಹಿಂದಿ ಸಬ್ಜೆಕ್ಟ್ ಇತ್ತು ನನಗೆ. ಅದರಲ್ಲಿ ಮಹಾಮಾಯಾ ಅಂತ ತಿಳ್ಕೊಂಡು ಹಿಂದಿ ಪುಸ್ತಕದೊಳಗೆ ಒಂದು ಕಥೆ. ಏನಪ್ಪ ಮಹಾಮಾಯ ಅನ್ನೋದು? ಮಹಾಮಾಯ ಅನ್ನೋಕ್ಕೆ ಒಬ್ಬ ರಾಣಿ, ಗಂಡ ಒಬ್ಬ ರಜಪೂತ್ ರಾಣಿ ಆಕೆ, ಬರೀ ರಾಣಿ ಅಲ್ಲ, ರಜಪೂತ್ ರಾಣಿ. ಗಂಡ ಯುದ್ಧದಲ್ಲಿ ತೀರಿಕೊಂಡಿದ್ದ. ಮಗ ಜಸ್ವಂತ್ ಸಿಂಹ, ಜಸ್ವಂತ್ ಸಿಂಗ್ ಅಂತ ತಿಳ್ಕೊಂಡು ಮಗ ಚಿಕ್ಕವನಿದ್ದ. ಎರಡು ಮೂರು ಯುದ್ಧದೊಳಗೆ ಆ ಪಾಲ್ಗೊಂಡಿದ್ದ. ಮೂರೂ ಯುದ್ಧದೊಳಗೂ ಅವನು ಸೋತ. ಆ್ಯಕ್ಚುಲಿ ರಜಪೂತರು ಎಂದೂ ಬೆನ್ನು ತೋರಿಸಿ ಬರೋರಲ್ಲ, ಹೇಡಿಗಳಲ್ಲ. ಆ ನಂತರ ಯುದ್ಧ ಗೆದ್ರೆ ಮಾತ್ರ ಅವ್ರು ಬರ್ತಿದ್ದರು, ಆರತಿ ಬೆಳಗಿಸುವಂತಿದ್ರು, ಮನೆಯೊಳಗೆ ಅಂತಃಪುರದೊಳಗೆ ಪ್ರವೇಶ ಮಾಡ್ತಿದ್ರು. ಇಲ್ದಿದ್ರೆ ಅಲ್ಲೇ ಸತ್ತು ವೀರ ಸ್ವರ್ಗವನ್ನು ಪ್ರಾಪ್ತಿ ಮಾಡ್ಕೊತಿದ್ರು. ಆದರೆ ಇವನ ಲೆಕ್ಕದೊಳಗೆ ಈತ ಎರಡು ಮೂರು ಸಾರಿ ಸೋತು ಬಂದಿದ್ದ. ಇದು ಭಾಳ ಹೀನಾಯಮಾನ ಅನ್ನಿಸ್ತಿತ್ತು ತಾಯಿಗೂ ಕೂಡ. ಅದಕ್ಕೆ ಆಕೆ ಒಂದು ಸರಿ ಒಂದು ಪ್ಲ್ಯಾನ್ ಮಾಡ್ತಾಳೆ. ಏನಪ್ಪ ಅಂತಂದ್ರೆ, ಮತ್ತೂ ಒಂದು ಸರಿ ಯುದ್ಧಕ್ಕೆ ಹೋಗ್ಬೇಕಾಗತ್ತವ. ಯುದ್ಧಕ್ಕೆ ಹೋಗೋ ಸಂಭ್ರಮದೊಳಗೆ ಅವಂಗ ಸ್ವೀಟ್ ಮಾಡಿ ಉಣಿಸ್ತೀನಿ ತಡಿ ಅಂತ ತಿಳ್ಕೊಂಡು ಸ್ವೀಟ್ ಮಾಡೋಕೆ ಹತ್ತಾಳ. ಆವಾಗ ಬಾಣಸಿಗರು ಬಂದು ಸ್ವೀಟ್ ಮಾಡೋ ಕಾಲಕ್ಕೆ ಆ ದೊಡ್ಡ ದೊಡ್ಡ ಕಡಾಯಿ ಹಾಕಿರ್ತಾರೆ. ದೊಡ್ಡ ದೊಡ್ಡ ಕಡಾಯಿ ಮತ್ತು ಅದು ಕಡಾಯಿ ಮಾಡೋ ಸೌಟು ಗೀಟು ಇರ್ತಾವಲ್ಲ, ಅದನ್ನು ಜೋರಾಗಿ ಸಪ್ಲೈ ಮಾಡ್ತಿರ್ತಾರೆ. ಮುದ್ದಾಮ್ ಅದನ್ನು ಸಪ್ಲೈ ಮಾಡೋಕ್ಕೆ ಹೇಳಿದ್ದಾಕಿನೇ ಜೋರಾಗಿ ಸಪ್ಲೈ ಮಾಡ್ತಿರ್ತಾರೆ. ಆ ಸಪ್ಲೈ ಮಾಡ್ತಿರ್ಬೇಕಾದ್ರೆ ರಾಣಿ ಹೇಳ್ತಾಳೆ, ಸಪ್ಲೈ ಮಾಡ್ತಿದ್ರು ಆ ಗಾಡ್ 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 ಅದು ಕಬ್ಬಿಣದ ಸೌಟು, ಕಬ್ಬಿಣದ ಕಡಾಯಿ. ಅವಾಗ ಸಪ್ಲ ಆಗ್ತಿರ್ಬೇಕಾದ್ರೆ ಆ ಬಾಣಸಿಗರಿಗೆ ಜೋರಾಗಿ ಹೇಳ್ತಾಳೆ, ಮಗನಿಗೆ ಕೇಳಿಸೋ ಹಾಗೆ, ಏನ್ರಪ್ಪ ಸಪ್ಳ ಅಷ್ಟು ಮಾಡಬೇಡ್ರಿ, ಮತ್ತು ನನ್ನ ಮಗ ಅಂಜಿ ಹೊರಗೆ ಎಲ್ಲರೂ ಓಡಿ ಹೋಗ್ಯಾನು, ಯಾಕಂದ್ರೆ ಬರೀ ಅವ್ನು ಕಡ್ಗೆ ಸಪ್ಪಳ ಕೇಳಿದ್ರೆ, ಇಂಥ ಸಪ್ಪಳ ಕೇಳಿದ್ರೆ ಅವ ಹೇಡಿ ಹಾಕನ ಅಂತಕೊಂಡೊಂದು ವ್ಯಂಗ್ಯ ಮಾತಂದು. ಆವಾಗ ಮಗನಿಗೆ ತಾಯಿಯ ಚುಚ್ಚು ಮಾತು ಗೊತ್ತಾಗ್ತದೆ. ಸ್ವಲ್ಪ ಅಂತರ್ಮುಖಿಯಾಗಿ ನೋಡ್ಕೊತಾನ, ನಾ ಯಾಕೆ ಸೋತೆ, ಯಾಕೆ ಸೋತೆ ಹಿಂದಿನ ಯುದ್ಧಗಳಲ್ಲಿ ಅಂತ ತಿಳ್ಕೊಂಡು ಅವಲೋಕನ ಮಾಡ್ಕೊತಾನ. ಬಂದು ತಾಯಿ ಪಾದಕ್ಕೆ ಬಿದ್ದು, ಅಮ್ಮ ನಾನು ಸೋತಿದ್ದು ನನಗೂ ಕೂಡ ನಾಚಿಕೆ ಅನಿಸ್ತದೆ, ಈ ಸಾರಿ ನಿನ್ನ ಮಗ ಯುದ್ಧದಲ್ಲಿ ಗೆದ್ದು ಬಂದ್ರೆ ಅಷ್ಟ ನಿನಗೆ ಮುಖ ತೋರಿಸ್ತಾನ, ಇಲ್ದಿದ್ರೆ ಆತ ಸತ್ತು ವೀರ ಸ್ವರ್ಗ ಸೇರ್ತಾನ. ಅಮ್ಮ ನಾನು ಇನ್ನು ಮೇಲೆ ನಿನ್ನನ್ನು ಅವಮಾನಿಸಲಾರೆ, ಸೋತು ಬಂದು ನನ್ನ ಮುಖ ತೋರಿಸಿ ಅಂದ.
ಆವಾಗ ಆಕೆ ಮಗನಿಗೆ ಸಮಾಧಾನ ಮಾಡ್ತಾಳೆ. ಏನು ಸಮಾಧಾನ ಮಾಡ್ತಾಳೆ? ಇಲ್ಲ ಮಗು, ನಾನು ವ್ಯಂಗ್ಯವಾಗಿ ನಿನಗೆ ಮಾತಾಡಿದ ರೀತಿ ಏನಪ್ಪ ಅಂದ್ರೆ, ಈ ಸರಿ ಆದರೂ ನೀನು ಎದ್ದು ಗೆದ್ದು ಬರಲಿ ಅಂತ ತಿಳ್ಕೊಂಡು, ಹಿಂದಿನ ಯುದ್ಧಗಳಲ್ಲಿ ಸೋತು ಬಂದುದು ನಾನು ಯಾಕೆ ಸ್ವೀಕಾರ ಮಾಡಿದ್ದೀನಿ ಅಂದರೆ ಅಂತ ಒಂದು ಮಾತಂತಾಳಾಕೆ. ಯಾಕೆ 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 ಸೋತು ಬಂದಿದ್ದೀನಿ ನಾನು ಸ್ವೀಕಾರ ಮಾಡಿದ್ದೀನಿ ಅಂದ ಅಮ್ಮ. ಇಲ್ಲಪ್ಪ, ಹಿಂದಿನ ಯುದ್ಧಗಳಲ್ಲಿ ನೀನು ಸೋತು ಬಂದು ತಪ್ಪಲ್ಲ. ಯಾಕಂದ್ರೆ ನೀನು ಚಿಕ್ಕವನಿದ್ದಾಗ, ಹಸುಗೂಸು ಇದ್ದಾಗ, ಹಾಲು ಕುಡಿತಾ ಇದ್ದ ಸಮಯದೊಳಗೆ ನಾನು ತುಂಬ ಜ್ವರದಿಂದ ಬಳಲ್ತಾ ಇದ್ದೆ. ಒಂದು ದಿವಸ ರಾಜವೈದ್ಯರು ನನಗೆ ನನ್ನ ಎದೆ ಹಾಲು ಕುಡಿಸದೇ ಇರಲಿಕ್ಕೆ ಹೇಳಿದರು, ಕುಡಿಸ್ಬೇಡ ಅಂತ ಹೇಳಿದರು. ಆ ಹೊತ್ತಿನೊಳಗೆ ನೀನು ತುಂಬ ಅಳ್ತಿದ್ದ ಕಾರಣ ನನ್ನ ನಮ್ಮ ಅಂತಃಪುರದ ದಾಸಿ ಆಕಿನೂ ಹಡ್ದಿದ್ಲು. ಅಂಥ ಹೊತ್ತಿನಾಗ ಅವಳ ಮೊಲೆ ಹಾಲನ್ನು ನಿನಗೆ ಕುಡಿಸಿದಾಳ. ದಾಸಿಯ ಮೊಲೆ ಹಾಲನ್ನು ಕುಡ್ದದಕ್ಕೆ ನೀನು ಹೇಡಿಯಾಗಿದ್ದಿ ಅಂತ ತಿಳ್ಕೊಂಡು ಆಕೆ ಹೇಳಿ ಸಮಾಧಾನ ಮಾಡ್ತಾಳೆ. ಆದ ಕಾರಣ ಈ ಆ ದಾಸಿಯ ಹಾಲು, ಹಾಲಿನ ಅಂಶ ಬಹುಶಃ ನಿನಗೆ ತೀರಿದ ಗ್ಯಾರಂಟಿ, ಇನ್ಮೇಲೆ ಗೆದ್ದಿತೀಯ ಅಂದುಕೊಂಡು ಹೇಳಿ ಆಶೀರ್ವಾದ ಮಾಡಿ ಯುದ್ಧಕ್ಕೆ ಕಳಿಸ್ತಾಳೆ. ಇದು ಆ ಮಹಾಮಾಯ ಅಂತಕ್ಕಂಥ ಒಂದು ಕಥೆಯ ಸಾರಾಂಶ. ಮಹಾಮಾಯೆ ಅನ್ನೋಕ್ಕೆ ರಜಪೂತ ರಾಣಿ, ಜಸ್ವಂತ್ ಸಿಂಹ ಮಗ, ಯುದ್ಧದಲ್ಲಿ ಸೋತು ಬಂದದ್ದಕ್ಕೆ ಇದೆಲ್ಲ ನಾಟಕ ನಡೀತೈತೆ ಆ ಕಥಾ ರೂಪದೊಳಗೆ. ಈ ಕತೆ ನಿಮ್ಮ ಮುಂದೆ ಯಾಕೆ ಹೇಳಿದ್ನಪ್ಪ ಅಂದ್ರೆ, ನಮಗೆ ಗೊತ್ತೇ ಇರೋದಿಲ್ಲ ರೀ, ಒಂದೇ ಒಂದು ಸಾರಿ ದಾಸಿಯ ಹಾಲನ್ನು ಕುಡಿದದ್ದಕ್ಕೆ ಈ ಥರದ ಹೇಡಿತನ ರಾಜಕುಮಾರನಲ್ಲಿ ಬಂದದ ಅಂತ ಗೊತ್ತಾಗುತ್ತಲ್ಲ ನಿಮಗೆ? ಹಾಂ, ಅಂದರೆ ನೀವು ತಿಳ್ಕೊಳ್ಳಿ, जैसा अन्न वैसा मन ಅಂತ ಶಾಸ್ತ್ರದ. ನಾವು ಏನು ತಿಂತೀವಿ ಅದ ಇರ್ತೀವಿ, ನಾವೇನು ಕುಡಿತೀವಿ ಅದ ಇರ್ತೀವಿ ಅನ್ನೋ ಮಾತದ ಆಯುರ್ವೇದದೊಳಗೆ. ಹೌದಾ? ಇದನ್ನು ತಿಳ್ಕೊಂಡ್ರೆ ನಾವೇನು ತಿಂತೀವಿ ಇದು ಯಾಕೆ ಹೇಳಿದರು? ಹ್ಞೂ ಇದರ ಪೂರ್ಣ ನಾ ಹೇಳಕ್ಕೆ ಹೋಗುವುದಿಲ್ಲ. ಒಂದೇ ಒಂದು ಸಲ ದಾಸಿಯ ಹಾಲು, ಮೊಲೆ ಹಾಲು ಹೋಗಿದ್ದಕ್ಕೆ ಆತ ಹೇಳಿತನ ತನ್ನ ಪ್ರದರ್ಶನ ಮಾಡ್ತಾನ. ಇದನ್ನು ತಿಳ್ಕೊಂಡ್ರೆ ಹಿಂದ್ಕಿನವರು ಈ ಮಾರ್ವಾ ಮಾರ್ವಾರ ಮಾರ್ವಾಡಿ ಸಮಾಜದ ಗುರುಗಳು, ಜೈನ ಗುರುಗಳು, ಆನಂತರ ಯಾವುದೇ ಸಮಾಜ ಇರಲಿ, ಮೊದಲು ಒಂದು ಕಾಲ ಇತ್ತು, ಅವರು ಹೊರಗಡೆ ಹೋದ್ರಪ್ಪ ಅಂದ್ರೆ ಏನೂ ಹೊರಗಡೆ ತಿಂತಿದ್ದಿಲ್ಲ, ಯಾರು ಮಾಡಿದ್ರೂ ಕೂಡ ಅದನ್ನು ಮುಟ್ತಿದ್ದಿಲ್ಲ, ತಾವೇ ಸ್ವತಃ ಮಾಡ್ಕೊತಿದ್ರು, ತಾವೇ ತಮ್ಮ ಕೈಲಿ ಮಾಡಿಕೊಂಡಿದ್ದನ್ನು ಉಣ್ತಿದ್ರು ಅವರು. ಯಾಕೆ ಮಾಡ್ತಿದ್ರಪ್ಪ ಅಂದ್ರೆ, ನಾವು ಯಾರ್ಯಾರ ಮನೆಯೊಳಗೆ ಊಟ ಮಾಡ್ತೀವಿ ಅವರ ಸಂಸ್ಕಾರ ನಮ್ಮ ಮೇಲೆ ಬರ್ತದೆ. ಹೌದಾ? ಎಂಥವರ ಮನೆಯಲ್ಲಿ ಊಟ ಮಾಡ್ತೀವಿ, ಅವರು ಯಾವ ಭಾವದಿಂದ ನಮಗೆ ಬಡಿಸ್ತಾರ, ಅವೆಲ್ಲ ಭಾವ ಅನ್ನದ ಮೂಲಕ ನಮ್ಮ ರಕ್ತದೊಳಗೆ ಹರಿತದೆ ಅಂದ್ರೆ ಎಷ್ಟು ಸೂಕ್ಷ್ಮದ ರೀ. ಅದಕ್ಕೆ ನಾವು ಏ ಭಾಳ ಮಡಿವಂತಿಕೆ ಮಾಡ್ತಿದ್ರು, ಶಿಕ್ಷಕರು ಊಟ ಮಾಡ್ತಿದ್ದಿಲ್ಲ, ಈಗ ನೋಡಿ ನಾವೇನು ಬೇಕಾದ್ರೂ ಊಟ ಮಾಡ್ತೀವಿ, ಈ ದೊಡ್ಡ ಕಮಾಯಿ ಮಾಡ್ತೀರಿ ನೀವು. ಹ್ಞೂ ಈಗ ಸ್ವಲ್ಪ ನೋಡಿ, ನಮ್ಮ ಮನ್ಯಾಗ ಉಣ್ಣೋದೇ ಕಡಿಮೆ ಆಗ್ಬಿಟ್ಟೈತೆ. ಹಾಂ, ಮನ್ಯಾಗ ಯಾರೂ ಉಣ್ಣೋದೇ ಇಲ್ಲ ಇವತ್ತು. ಇವತ್ತು ಹೊಸ ಟ್ರೆಂಡ್ ಏನದು ಗೊತ್ತದನು, ಅಡುಗೆ ಮನೆಯೇ ಇಲ್ಲ. ದೊಡ್ಡ ದೊಡ್ಡ ಗಾರ್ಜಸ್ ಬಿಲ್ಡಿಂಗ್ ಕಟ್ತಾರ, ಒಂದೇದು ದೇವ್ರ ಕೋಲಿ ಹೋಗ್ಬಿಟ್ಟೈತಿ, ಸುಮ್ಮನೆ ಒಂದು ಫೋಟೋ ತೂಗು ಹಾಕ್ತಾರೆ, ದೇವ್ರ ಫೋಟೋ, ಅದು ದೇವ್ರ ಕೋಲಿ. ಇನ್ನು ಅಡುಗೆ ಮನೆ ಹೋಗ್ಬಿಟ್ಟೈತಿ, ಯಾಕಂದ್ರೆ ಅಡುಗೆ ಮಾಡೋರೇ ಇಲ್ಲಲ್ಲ, ಅಡುಗೆ ಮಾಡೋಕ್ಕೆ ಬರೋದೂ ಇಲ್ಲ. ಹಾಂ, ಜೊಮ್ಟೊ ಜೊಮ್ಯಾಟೊ, ಸ್ವಿಗ್ಗಿ ಇಂಥವೆಲ್ಲ ಆರ್ಡರ್ ಮಾಡ್ತಾರೆ, ಬರ್ತದೆ, ತಿಂತಾರೆ. ಅಲ್ಲಿ ಯಾರು ಮಾಡ್ತಾರೆ, ಎಂಥವ್ರು ಮಾಡ್ತಾರೆ, ಏನು ಹಾಕ್ತಾರೆ, ಏನು ಗೊತ್ತದ. ಆದ ಕಾರಣ ನಮ್ಮೆಲ್ಲರ ಮನಸ್ಸು ಇವತ್ತು ಕ್ರುದ್ಧಾಗ್ಯದ, ಅಸಹನೆಯಿಂದ ಕೂಡ್ಯದ, ವೈರತ್ವದಿಂದ ಕೂಡ್ಯದ, ಕ್ಲಮ್ಜಿ ಆಗ್ಯದ. ನಮ್ಮ ಮನಸ್ಸೇ ಸರಿ ಇಲ್ಲ. ಯಾಕಂದರೆ ಮುಖ್ಯ ನಾವು ಮಾಡುವ ಊಟ ಸರಿ ಇಲ್ಲ, ನಮಗೆ ಊಟ ಬಡಿಸೋರು ಸರಿ ಇಲ್ಲ, ಊ ನಮ್ಮ ಊಟವನ್ನು ತಯಾರು ಮಾಡಿದವರು ಸರಿ ಇಲ್ಲ, ಅವರ ಭಾವನೆಗಳು ಸರಿ ಇಲ್ಲ. ಗೊತ್ತಾ? ನಿಮ್ಮ ಮನೆಯೊಳಗೂ ಕೂಡ ನಿಮ್ಮ ತಾಯಿ ಇರಲಿ, ಹೆಂಡತಿರಲಿ, ಯಾವ ಯಾವ ಭಾವದಿಂದ ಮಾಡ್ತಾರ ಆ ಭಾವ ನಿಮ್ಮಲ್ಲಿ ಅವರು ಬಡಿಸಿದ ಆಹಾರದ ಮೂಲಕ ಹೋಗ್ತದೆ. ಭಾಳ ಸೂಕ್ಷ್ಮದ ರೀ. ಆದ ಕಾರಣ ನೀವು ಏನು ತಿಂತೀರೋ ಭಾಳ ಎಚ್ಚರಿಕೆಯಿಂದ ತಿನ್ನಿರಿ. ಆದಷ್ಟು ಸಸ್ಯಾಹಾರ ತಿನ್ನಬೇಕು, ಆದಷ್ಟು ಸಾತ್ವಿಕ ಆಹಾರ ತಿನ್ನಬೇಕು. ಹೌದಾ? ಈ ಸಾತ್ವಿಕ ಆಹಾರ ಯಾರು ತಿಂತಾರೆ? ಹ್ಞೂ ನಾವೆಲ್ಲ ಯೋಗ ಶಾ ಯೋಗದ ತರಬೇತಿ ಕೊಡ್ತಿರ್ಬೇಕಾದ್ರೆ ವಾರಕ್ಕೆ ಒಂದು ದಿವಸ ಅವ್ರಿಗೆ ತಪ್ಪಲು ಪಲ್ಯ ಮತ್ತು ಸಾತ್ವಿಕ ಆಹಾರ ತಿನ್ನಿಸ್ತಿದ್ದೀವಿ. ಹೌದಾ? ಕೆಲವು ಮಂದಿ ಮನೆಗೆ ಹೋದ್ಮೇಲೆ ನಗಚಾಟಿಕೆ ಮಾಡ್ತಿದ್ರು, ನಮ್ಮನ್ನು ಎಮ್ಮೆ ಆಕಳ ಥರ ಹುಲ್ಲು ಹಾಕಿ ಕಳಿಸಿದ್ರು ತಿನ್ನಿಸಿ ಅಂತ ತಿಳ್ಕೊಂಡು. ಹ್ಞೂ ಅಂದ್ರೆ ಅದು ಏನಾಗೈತೆ ನಮ್ಮ ಪರಿಸ್ಥಿತಿ? ಊಟ ಅಂದ್ರೆ ಮಾಂಸಾಹಾರನ ತಿಳ್ಕೊಂಡೀವಿ, ಊಟ ಅಂದ್ರೆ ತತ್ತಿ, ಆಮ್ಲೆಟು, ಮಟನ್ನು, ಬಿರಿಯಾನಿ ಇದನ್ನ ತಿಳ್ಕೊಂಬಿಟ್ಟಾರ್ರಿ ಜನ. ಊಟ ಅಂದ್ರೆ ರೊಟ್ಟಿ ಪಲ್ಯ ಅನ್ನೋದು ಹೋಗಿಬಿಟ್ಟೈತಿ ಕಾನ್ಸೆಪ್ಟು.
ಮತ್ತು ನಿಮ್ಮ ಮನಸ್ಸು ಹೇಗಿರಬಾರ್ದು? ಮಾಂಸಾಹಾರ ತಿಂದಂಥ ಮನಸ್ಸು ಎಂದೆಂದಿಗೂ ಶುದ್ಧ ಇರಲಿಕ್ಕೆ, ಸಾತ್ವಿಕ ಇರಲಿಕ್ಕೆ ಶಕ್ಕಿಲ್ಲ, ಗೊತ್ತಾ? ಅದಕ್ಕೆ ಸತ್ವ ರಜ ತಮ ಅಂತಾರೆ. ಸಾತ್ವಿಕ ಆಹಾರ ತಿಂದ್ರೆ ಸಾತ್ವಿಕ ಇರ್ತದೆ ಮನಸ್ಸು, ರಾಜಸಿಕ ಆಹಾರ ತಿಂದ್ರೆ ರಾಜಸಿಕ ಇರ್ತದೆ, ತಾಮಸಿಕ ಆಹಾರ ಅಂದ್ರೆ ಮಾಂಸ ಗಿಂಸ ತಿಂದ್ರೆ ತಾಮಸಿಕ ಇರ್ತದೆ. ಆದ ಕಾರಣ ಒಂದಿಷ್ಟು ಊಟ, ಒಂದಿಷ್ಟು ಡ್ರಿಂಕ್ಸ್, ಏನು ಪೇಯಗಳಂತೀವಿ ನಾವು, ಎಂಥದನ್ನು ಕುಡಿತೀವಿ, ಯಾರಿಂದ ಇಸ್ಕೊಂಡು ಕುಡಿತೀವಿ, ಯಾರ ಯಾರ ತಯಾರು ಮಾಡಿದ್ದನ್ನು ಕುಡಿತೀವಿ, ಅದೆಲ್ಲವೂ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಆಗುತ್ತದೆ ಗ್ಯಾರಂಟಿ ಅನ್ನೋದನ್ನು ನೆನಪಿಡಿ. ಆದ ಕಾರಣ ನಿಮ್ಮ ಮಕ್ಕಳು ಚೆನ್ನಾಗಿರ್ಬೇಕಪ್ಪ ಅಂತಂದ್ರೆ ಎಷ್ಟು ಎಚ್ಚರಿಕೆ ವಹಿಸಬೇಕು. ಸಿಕ್ಕ ಸಿಕ್ಕದ್ದನ್ನು ಹೊರಗೆಲ್ಲ ತಿನ್ನಿಸಿ, ಮನ್ಯಾಗ ಊಟ ಮಾಡಿಸ್ಲಾರ್ದ ಹೊರಗಿಂದ ಎಲ್ಲ ತಿನ್ನಿಸಿ ನನ್ನ ಮಗ ಚಲೋ ಇರಬೇಕು ಅಂತಂದ್ರೆ ಹೇಗೆ ಸಾಧ್ಯದ? ಸಾಧ್ಯ ಇಲ್ಲ. ಭಾಳ ಸೂಕ್ಷ್ಮದ, ಇನ್ನೂ ಸೂಕ್ಷ್ಮದ. ನಾ ಇದು ಹಿಂಗೆ ಹೇಳ್ಕೊಂತ ಹೋದ್ರೆ ಒಂದು ಎರಡು ತಾಸಾಗತ್ತೆ ಈ ಊಟದ ಬಗ್ಗೆ ಹೇಳಬೇಕಂದ್ರೆ. ಹ್ಞೂ ಈ ಊಟ ಹೋಗಿ ಏನಾಗ್ತದೆ? ರಸ, ರಕ್ತ, ಮಾಂಸ, ಮೈ, ಮೇಧಸ್ಸು, ಮಜ್ಜ, ಅಸ್ಥಿ, ಶುಕ್ರ, ಧಾತು, ಇವೆಲ್ಲ ಈಗ ಹೆಂಗೆ ಆಗ್ತದೆ? ಇದ್ರ ಹಿನ್ನೆಲೆ ಏನು? ಯಾಕೆ ಈಗ ಬರೀ ಗರ್ಭಧಾರಣೆ ಆಗ್ತದೆ? ಯಾಕೆ ಮಕ್ಕಳಿಂತ ಹುಡ್ತಾವ? ಇವೆಲ್ಲ ಒಂದು ಶಾಸ್ತ್ರದ ರೀ. ಆಹಾರ ಶಾಸ್ತ್ರ ಭಾಳ ಸೂಕ್ಷ್ಮದ. ಆದ ಕಾರಣ ತಿಳ್ಕೊಳ್ಳಿ. ನಾನು ಏನೋ ಹೇಳೋಕ್ಕೆ ಪ್ರಯತ್ನ ಮಾಡಕತ್ತೀನಿ, ಆದ್ರೆ ನಿಮ್ಮ ಮತ್ ಮಂದ ಮತಿಗೆ ಹೊಳಿಲಿಕ್ಕೆ ಶಕ್ಯವೇ ಇಲ್ಲ. ಏನು ಮಾಡೋದು? ಯಾಕಂದ್ರೆ ನಮ್ಮ ಸಂಸ್ಕಾರ ಹಂಗೆ ಡೆವಲಪ್ ಆಗಿದೆ. ಮೊದಲು ಮನ್ಯಾಗ ಉಣ್ತಿದ್ರು, ಮನ್ಯಾಗ ತಿಂತಿದ್ರು, ಎಲ್ಲ ಮನ್ಯಾಗ ಇತ್ತು. ಎಲ್ಲ ಹೊರಗೆ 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 ಹೊರಗೆ. ಅದು ಎಲ್ಲಿ ಮಟ್ಟ ಬಂದದಪ್ಪ ಅಂದ್ರೆ, ಮೊದಲು ಮನ್ಯಾಗ ಹುಡ್ತಿದ್ರು, ಮನ್ಯಾಗ ಸಾಯ್ತಿದ್ರು. ಇವತ್ತು ಎಲ್ಲಿ ಮಟ್ಟ ಬಂದದಪ್ಪ ಅಂದ್ರೆ, ಇವತ್ತು ಆಸ್ಪತ್ರೆಗೆ ಹುಡ್ತಾರೆ, ಆಸ್ಪತ್ರೆಗೆ ಸಾಯ್ತಾರೆ, ನಡ್ಬರ್ಕಾಟ ಮನೆಗೆ ಬರ್ತಾರೆ ಅಷ್ಟೆ. ಎಂಥ ಕಾಲ ಬಂದೈತಿ. ಕಾಲಾಯ ತಸ್ಮೈ ನಮಃ ಅನ್ನೋದು ಶ್ರೀ ಗುರುದೇವ್.